ಇಲ್ಲಿಂದ ದೊಡ್ಡ ಅನಾಹುತ ಸಂಭವಿಸಿದೆ. ಸುಮಾರು 4 ಜನ ಮೃತಪಟ್ಟಿದ್ದಾರೆ, ಸುಮಾರು 8 ಜನ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಇದ್ದಾರೆ. ಅದಾಗ ಈಗಾಗಲೇ ಅದರಲ್ಲಿ ಒಬ್ಬರು ಡಿಸ್ಚಾರ್ಜ್ ಆಗಿ ಬಂದಿದ್ದಾರೆ. ಮತ್ತು ನೈಸರ್ಗಿಕ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇದಕ್ಕೆ ಸರ್ಕಾರ ಕಡೆಯಿಂದ ನಾವು ಏನೇನು ಮಾಡ್ಲಿಕ್ಕೆ ಸಾಧ್ಯ ಇದೆ, ನಮ್ಮ ಜಿಲ್ಲಾಧಿಕಾರಿಗಳು ನಿನ್ನೆ ಭೇಟಿ ಕೊಟ್ಟು ಮತ್ತು ಏನೇನು ಸರ್ಕಾರದ ಸವಲತ್ತುಗಳು ಏನು ಬೇಕು ಅದು ಕೂಡ ಒದಗಿಸ್ತಕ್ಕಂಥ ಕೆಲಸ ಮಾಡಿಲ್ಲ ಅಂತಕ್ಕಂಥದ್ದು. ಮತ್ತು ವೈಯಕ್ತಿಕವಾಗಿ ಕೂಡ ಮಣ್ಣಿನ ಖರ್ಚಿಗೆ ನಾವು ಕೂಡ ಅವ್ರಿಗೆ ಧನ ಸಹಾಯ ಮಾಡ್ತಕ್ಕಂಥ ಕೆಲಸ ಮಾಡಿದ್ವಿ. ಏನು ಮಾಡ್ಲಿಕ್ಕಾಗಲ್ಲ, ಯಾಕಂದ್ರೆ ಇಂಥ ಘಟನೆ ಆಗಬಾರ್ದು ಅಂತ ಭಗವಂತನಲ್ಲಿ ಪ್ರಾರ್ಥಿಸಿ. ಯಾಕಂದ್ರೆ ಭಾಳ ಬಡ ಕುಟುಂಬ, ಹೊಲದಲ್ಲಿ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ, ಮಳೆ ಬಂದಂಥ ಸಂದರ್ಭದಲ್ಲಿ, ಗುಡಿಯಲ್ಲಿ ನಿಂತಂಥ ಸಂದರ್ಭದಲ್ಲಿ ಇದು ಘಟನೆ ಆಗಿರ್ತಕ್ಕಂಥ. ದೇವರು ಅವ್ರ ಕುಟುಂಬದವರಿಗೆ ಈ ನೋವನ್ನು ತೊಡಗ, ಯಾಕಂದ್ರೆ ಒಂದೇ ಕುಟುಂಬದವ್ರು 3 ಜನ ಮತ್ತು ಇಬ್ಬರು ಮೂವರು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆದ. ಆ ಭಗವಂತ ಅವರಿಗೆ ತಡ್ಕೊಳ್ಳೋಂಥ ಶಕ್ತಿ ಕೊಡಲಿ ಅಂತ ನಾವು ಆಶಿಸ್ತೀವಿ. ಅವ್ರಿಗೆ ದೇವರು ಒಳ್ಳೇದು ಮಾಡಲಿ ಅಂತ ಆಶಿಸ್ತೀವಿ. ಹೆಚ್ಚು ನಾವೇನು ಮಾಡ್ಲತ್ತೀವಿ, ಮುಂದೆ ಏನಾದರೂ ಸಾಧ್ಯ ಏನಾದರೂ ಕೂಡ ಅವ್ರ ನೆರವಿಗೆ ನಾವೆಲ್ಲರೂ ಇರ್ತೀವಿ. ಜಿಲ್ಲಾ ಆಡಳಿತನೂ ಇರ್ತದೆ, ನಾವೆಲ್ಲರೂ ಕೂಡ ಚುನಾಯಿತ ಜನಪ್ರತಿನಿಧಿಗಳು ನಾವಿದ್ದ ಅವರು ಏನು ಕಷ್ಟ ಸುಖಗಳಿಗೆ ನಾವು ಕೂಡ ಅವ್ರಿಗೆ ಸ್ಪಂದಿಸ್ತಕ್ಕಂಥ ಕೆಲಸ.
ಈಗ ಅಲ್ಲಿ ಆಸ್ಪತ್ರೆಯಲ್ಲಿ ಇದ್ದವ್ರದ್ದು ಹೆಂಗೆ ಸರ್?
ಸ್ವಲ್ಪ ಆಗ್ತದೆ. ಗುಲ್ಬರ್ಗ ಇದ್ದವ್ರದ್ದೇ ಸ್ವಲ್ಪ ಅವ್ರ ಬಗ್ಗೆ ಮಾಹಿತಿ ನನಗೆ ಸಿಕ್ಕಿಲ್ಲ. ಇಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ಆರಾಮದ ಆಸ್ಪತ್ರೆಯಲ್ಲಿ ಇರ್ತಕ್ಕಂಥವ್ರು. ಗುಲ್ಬರ್ಗದಾಗ ಇಬ್ಬರದಲ್ಲಿ ಒಬ್ಬರು ಡಿಸ್ಚಾರ್ಜ್ ಆಗಿ ಬಂದಾರ, ಒಬ್ಬರು ಅದಾರ. ಇಲ್ಲಿ ಯಾದಗಿರಿ ಆಸ್ಪತ್ರೆಗೆ ಎಲ್ಲರೂ ಬಹುತೇಕ ಎಲ್ಲರೂ ಆರಾಮದ. ಅಲ್ಲಿ ವಿಸಿಟ್ ಮಾಡಿದ್ದೀವಿ ನಾವೆಲ್ಲರೂ ಕೂಡ.
ಸರ್, ಈಗ ಸಿದ್ದರಾಮಯ್ಯವ್ರದ್ದು ಕ್ಲಾಸಿಫಿಕೇಶನ್.
ಒಟ್ಟು.